ಹುಲಿ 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 ಹುಲಿ. ಏರಿಕೊಂಡು ಏರಿ ಬರುತ್ತದೆ ಇದು ಆರಡಿ ಟೈಗರ್. ಈ ಟೈಗರ್ ಅಂಜೋದಿಲ್ಲ ಈ ಮರಿ ಸಾಲ್ಟೇಜ್ soldier soldier. Wrong right balance ಮಾಡುತ್ತಕ್ಕೆ ಇವರೇ ಲೀಡರ್. ಇಲ್ಲಿ ಸೋಲೆ ಎನ್ನು ಮಾತೆ ಇಲ್ಲ, ಡೈರೆಕ್ಟ್ ಆಗಿ ಶುರು. ಹುಲಿ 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 ಹುಲಿ.
ಗುಡುಗು ಗುಡುಗು ಸಿಡಿಲಿನಂತೆ ಆರ್ಭಟಿಸುತ್ತಿರುವ ಈ ಜಯರಾಜ ಈ ಊರಿಗೆ ಕಾಲಿಟ್ಟರೆ ಸಾಕು, ಹಸಿ ಗೂಸಿನಲ್ಲಿ ಹುಟ್ಟುತ್ತದೆ ನಡುಕ. ಗೆಳತಿಯರಿಗಾಗುತ್ತೆ ಬಳಕ, ಗರತಿಯರಿಗಾಗುತ್ತೆ ಮಹಾಕಳಂಕ.
ನೋಡುಗರ ಕಣ್ಣುಗಳು ಎರಡಿದ್ದರು ನೋಟ ಮಾತ್ರ ಒಂದೇ. ನಾನು ನಿರ್ಮಿಸಿರುವ ಈ ಕಪಟ ಸಾಮ್ರಾಜ್ಯದಲ್ಲಿ ಬಡ ಬಿಕಾರಿಗಳು ನನ್ನ ಮಾತನ್ನು ಕೇಳದೆ ಹೋದರೆ ವಜ, ಇಲ್ಲದಿದ್ದರೆ ವಜ. ಅಂದಾಗ ಈ ಜಯರಾಜನ ಹೆಸರು ಕೇಳಿದಾಕ್ಷಣ ಎದುರಾಳಿಗರಲ್ಲಿ ನರನಾಡಿನ ರಕ್ತವೂ ಕೂಡ ಹೆಪ್ಪುಗಟ್ಟುತ್ತದೆ. ಅಂತದರಲ್ಲಿ ನಾನು ಕಟ್ಟುವ ಫ್ಯಾಕ್ಟರಿಯ ಅಡ್ಡವಾಗಿ ನಿಂತಿರುವ ಗುರುಲಿಂಗನ ಹೊಲವನ್ನು ದಕ್ಕಿಸಿಕೊಳ್ಳಲಿಕ್ಕೆ ಹೋದರೆ ಅಡ್ಡ ಬರುವನಲ್ಲ ಗುರುಲಿಂಗನ ತಮ್ಮ ಅರ್ಜುನ. ಲೇ ಅರ್ಜುನ, ತಂಗಾಳಿಯಾಗಿ ನಿಮ್ಮ ತಮ್ಮನ ಸ್ನೇಹ ಬೆಳೆಸಿ, ಬಿರುಗಾಳಿಯಾಗಿ ನಿನ್ನ ಮನೆ ಹೊಕ್ಕು, ಸುಂಟರ ಗಾಳಿಯಾಗಿ ನಿನ್ನ ಹೊಲವನ್ನು ದೋಚದಿದ್ದರೆ ನನ್ನ ಹೆಸರು ಜಯರಾಜನೇ ಅಲ್ಲ. ಕುಲಕರ್ಣಿ, ಕುಲಕರ್ಣಿ, ಏನಾಯಿತು? ದೀನರಂತೆ ಬಂದು ನಮ್ಮ ಆಳುಗಳನ್ನು ಬೆದರಿಸಿ ಹೋದನಂತಲ್ಲ ಆ ಬಡ್ಡಿ ಮಗ ಅರ್ಜುನ, ಎಲ್ಲವನು?
ಸಾವ್ಕಾರ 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 ಅಲ್ಲ ಪ ಪ ಪ ಪ ಪ ಪ ಪ.
ಸಾವ್ಕಾರ ಮಲ್ಕೊಂಡಿದ್ದ ಅವನು.
ನೀ ಸುಮ್ಮಿರ್ಲಿ, ಚಾಡ ಹೇಳ್ಬೇಡ.
ಏ, ನಾವು ಸಾವ್ಕಾರ ಜೊತೆಲಿರೋರು, ನಾವು ಹೇಳೋರ ನಿಯತ್ತಿನ ಮನುಷ್ಯರು ನಾವು.
ಇಬ್ಬರು ಅದಕ್ಕ ನಿಂತಾರೆ, ಆಮೇಲೆ ಮಕ್ಕಳ್ರ ನೀವು. ಸಾವ್ಕಾರ ಅಲ್ಲ, ನಿಮ್ಮ ಮಾತು ಕೇಳಿ ಆ ಇಡೀ ಕಾಡಿಗೆ ರಾಜನದ ಸಿಂಹ ನನಗೆ ಬೆಚ್ಚಿ ಬಿದ್ದಿರ್ಬೇಕು ಅಂತೇಳಿ ಅಂದಾಗ ಏಕಶ್ಚಿತ್ ಒಂದ ಬಡಕ್ಕು ನಿದ್ರ ನಿಮಗ ಅದು ನಿಮ್ಮ ಸಾವ್ಕಾರಿಗೆ ಸವಾಲ. ಹೊಸಕ್ಕೆ ಹಾಕಿದ್ರ ಆತಿ ಬಿಡ್ರಿ, ಪಾದ ಹೊಸಕ್ಕೆ ಹಾಕಿದ್ರ ಆಯ್ತಾ.
ಕುಲಕರ್ಣಿ, ಹೊಸಿಗೆ ಹಾಕುವ ಮುಂಚೆ ಅರ್ಜುನನ್ನು ಚಿತ್ರಹಿಂಸೆ ಮಾಡಿಕೊಳ್ಳಬೇಕು. ಅಂದಾಗ ಈ ಜಯರಾಜ ಎಂದ ವಿಷ ಸರ್ಪ ಎಂದು ಗೊತ್ತಾಗುತ್ತದೆ. ಇದನ್ನು ನೋಡಿದ ಜನರು ಭಯ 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 ಪಡಬೇಕು. ಅಂದಾಗ ನಮ್ಮ ತಂಟೆಗೆ ಯಾರು ಬರುವುದಿಲ್ಲ.
ಸಾವ್ಕಾರ ತಂಟೆಗೆ ಬರುದೇನ್ರಿ? ಅಲ್ಲ, ಅಮ್ಮಿ ಗಂಡ ಹಮ್ಮಿರ ಅಂದ್ರ ಎಮ್ಮಿ ಕೊಟ್ಟಿಗ್ಯಾಗ ಹೋಗಿ ನಿಂತಿದ್ದ ಹಂಗಾಗೈತಿ ಅರ್ಜುನ ಪರಿಸ್ಥಿತಿ. ಅದಕ್ಕ ಹಿರಿಯರು ಒಂದು ಮಾತು ಹೇಳಿದಾರ್ರಿ, ನೆನ ಹೆಚ್ಚಾದ ಮನುಷ್ಯ ಹಗ್ಗ ಬಿಚ್ಚಿದ ಎಮ್ಮಿ ಬಾಳ ದಿವಸ ಬದುಕುಲ ಅಂತ. ಇಂಥವ್ರು ನೋಡೇ ಹೇಳಿರ್ಬೇಕಂತೇನೆ.
ಕುಲಕರ್ಣಿ, ನಾನಾ ಹೆಚ್ಚಾದ ಮಾತ್ರಕ್ಕೆ ನನ್ನದೇ ದರ್ಬಾರು ಎಂದು ನಡೆಸಲು ಬಂದರೆ ನನ್ನ ಬಂದೂಕಿನ ಗುಂಡಿನಿಂದ ಗುಂಡು ಹಾರಿಸಿ ಸದ್ದಿಲ್ಲದ ಯಮಲೋಕಕ್ಕೆ ಕಳಿಸುತ್ತೇನೆ ಈ ಜಯರಾಜ.
ಲೇ ಜಯರಾಜ, ನಿನ್ನ ಮದ್ದು ತುಂಬಿದ ಬಂದೂಕಿಗೆ ಬಗ್ಗುವ ಗುಂಡಿಗೆ ಎಲ್ಲ ಇದು. ನಿನ್ನಂತ ನೂರಾರು ಜನ ಬಂದರು, ಅವರ ಎದೆಗುಂಡಿಗೆಯನ್ನು ಬಗಿದು ಬಿಸಿ ನೆತ್ತರವನ್ನು ಕುಡಿಯುವ ಗಂಡುಗಲಿಗಳ ಗಂಡ, ಗಂಡುಗಲಿಗಳ ಗಂಡ, ಗುಂಡಿಗೆ ಇರುವ ಗಂಡ ಅರ್ಜುನ ಇವನು. ಓ ಶಾ
ಏ ಅರ್ಜುನ, ಇದು ಶ್ರೀಮಂತ ಸಾಹುಕಾರನ ಮನೆ, ಸಮಾಧಾನವಾಗಿ ಮಾತನಾಡು, ಇಲ್ಲದಿದ್ದರೆ ನನ್ನ ಮನೆ ನಡುಗಂಬಕ್ಕೆ ಕಟ್ಟಿ ನಿನ್ನ ಚರ್ಮವನ್ನು ಸುಲಿದು ಬಿಟ್ಟನು. ಎಚ್ಚರ
ಎಚ್ಚರ. ಲೇ ಜಯರಾಜ, ಮೈ ಚರ್ಮ ಸುಲಿಯಲು ಇವನೇನು ನೀ ಸಾಕಿದ ಕುರಿಮರಿ ಎಂದು ತಿಳಿದುಕೊಂಡಿರುವೆಯಾ? ಕೆರಳಿದ ಸಿಂಹ ಅಂದಾಗ ಮದ ತುಂಬಿದ ನಿನ್ನಂತ ಮದ್ದಾನಿಗಳನ್ನು ಬೆನ್ನು ಹತ್ತಿ ಬೇಟೆ ಆಡಿ ನಿಮ್ಮ ಹಸಿ ಮಾಂಸವನ್ನು ಹರಿದು ತಿನ್ನುವ ಹಸಿದ ಹೆಬ್ಬುಲಿ ಇವನು.
ಹಸಿದ ಹೆಬ್ಬುಲಿ. ಲೇ ಹೆಬ್ಬುಲಿ, ಹೆಬ್ಬುಲಿ ಎಂದು ಒಂದು ಗೊಬ್ಬಿನಿಂದ ಮಾತನಾಡಿದರೆ ಸದ್ದಿಲ್ಲದ ಯಮಲೋಕಕ್ಕೆ ಕಳಿಸುತ್ತೇನೆ. ಎಚ್ಚರ.
ಅಲ್ಲೋ ತಮ್ಮ ಅರ್ಜುನ, ಅದೇನು ಅಂತಾರಲ್ಲ, ಅಬ್ಬರಿಸ್ವಾದದ್ದು ಮಳೆ ಅಲ್ಲ ಅಂತ, ಗಬ್ಬ ಆಗ್ಲದ್ದು ದನ ಅಲ್ಲ ಅಂತ. ಅದಕ್ಕ ಯಾಕೆ ವಿಚಾರ ಮಾಡ್ತಿ? ಸುಮ್ಮನ ಏನೈತಿ ಹೇಳು, ಬಗೆಹರಿಸ್ಕೊಳ್ಳೋಣ. ಏನಂತಿ?
ಲೇ ಕುಲಕರ್ಣಿ, ಅಂಗೈಯ ಹುಣ್ಣಿಮೆಗೆ ಕನ್ನಡಿ ಬೇಕೆನ್ಲೆ? ಜನ ಇದ್ದಾಗ ನರಿಯಂತೆ ಮಾತನಾಡಿ, ಜನ ಇಲ್ಲದಾಗ ನಾಯಿಯಂತೆ ಬಗಳುವ ನಾಯಿ ನೀನು.
ಏನು ಗೊತ್ತಿಲ್ಲದ ತರ ನಟಿಸುತ್ತಿರುವಿಯಲ್ಲ ಮಗನ, ನೀನು ನಿಮ್ಮ ಸಾವುಕಾರ ಮತ್ತೊಬ್ಬರ ಹೊಲಕ್ಕೆ ಬೇಲಿ ಹಚ್ಚಲು ಹೊರಟಿರುವಿರಲ್ಲ, ನಾಚಿಕೆಯಾಗುವುದಿಲ್ಲವೇ ನಿಮ್ಮ ಹೇಸಿ ಜನ್ಮಕ್ಕೆ?
ಲೇ ಅರ್ಜುನ, ಅಂದೇ ಹೇಳಿದನಲ್ಲ ನಿಮ್ಮ ಅಣ್ಣನಿಗೆ, ನಿನ್ನ ಹೊಲಕ್ಕೆ 2 ರಟ್ಟು ಹಣ ಕೊಟ್ಟು ಬಿಡುತ್ತೇನಂತ. ಅಂದಾಗ ಸಾವಿರಾರು ದುಡಿಯುವ ನನ್ನ ಫ್ಯಾಕ್ಟರಿಗೆ ನಿನ್ನ 3 ಎಕರೆ ಜಮೀನಿಂದ ಬಂದಾಗಬೇಕೆ? ನೆವರ್, ಎಂದಿಗೂ ಸಾಧ್ಯವಿಲ್ಲ.
ಏನಂದೆ? ಆಫ್ಟರ್ 3 ಎಕರೆ. <laughs> ಲೇ ಜಯರಾಜ, ನೀನು ತಿಳಿದುಕೊಂಡಿರುವುದು ನಿನ್ನ ತಿಳಿಗೇಡಿಯತ್ತನ. ಯಾಕಂದ್ರೆ ಬೃಹತ್ ಬಂಡಿ ಕಲ್ಲೊಂದು ಅಗಲಾಡಿಸಲು ಅದಕ್ಕೆ ಬೇಕಾಗುವುದು ಒಂದು ಸಣ್ಣ ಕಲ್ಲು. ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಸೈನ್ಯಗೆ ಸಾವಿರಾರು ಆನೆ ಬಲ ಅಷ್ಟೇ. ಯಾಕೋ ನೀನು ಕಟ್ಟುತ್ತಿರುವ ನಿನ್ನ ಫ್ಯಾಕ್ಟ್ರಿಗೆ ನಿನ್ನ 300 ಎಕರೆ ಇದ್ದರೂ ಸಾಲದು. ಅದಕ್ಕೆ ಬೇಕಾಗುವುದು ನನ್ನ 3 ಎಕರೆ ಎಂಬುದನ್ನು ಮಾತ್ರ ಮರಿಬೇಡ.
ಅದಕ್ಕಂತೆ ನಾನು ಬೇಲಿ ಹಚ್ಚಿದ್ದು. ನೋಡು ಅರ್ಜುನ, ಇನ್ನೂ ಕಾಲ ಮಿಂಚಲ್ಲ. ಕೇಳು, ನಿನಗೆಷ್ಟು ಹಣ ಬೇಕು ಕೇಳು, ಕೊಡ್ತೀನಿ. ಆದರೆ ಕೊಡುವುದಿಲ್ಲ ಅಂತ ಮಾತ್ರ ಹೇಳಬೇಡ. ನಾನು ಬಿಡುವ ಮಗನೇ ಅಲ್ಲ.
ಲೇ ಸಾವ್ಕಾರ, ಹೆಮ್ಮಿನಿಂದ ಬ್ರಹ್ಮ ಕೆಟ್ಟ, ಪಂತ ಮಾಡಿ ಪಾಂಡವರು ಕೆಟ್ಟರು. ಇನ್ನು ಲೇ ಈ ನಿನ್ನ ಸೊಕ್ಕಿನ ಮಾತಿನಿಂದ ಸರ್ವನಾಶ ಆಗುತ್ತೀಯ ನೋಡು.
ಅಲ್ಲೋ ತಮ್ಮ ಅರ್ಜುನ, ಅಲ್ಲ ನಿನ್ನ ಜೋಡೆ ಜಿದ್ದು ಕಟ್ಟಿ ಗೆದ್ದು ತೋರ್ಸಾಕ ಮಡ್ಡಿ ಬೋಸನ್ನು ಕುಸ್ತಿ ಮಾಡಿದೆ ಇದನ್ನ. ಸುಮ್ಮ ನಮ್ಮೊಳಗ ಜಿದ್ದು ಜೋಡೆ ಕುಸ್ತಿ ಯಾಕಪ್ಪ? ಅಲ್ಲ ಅದು ಏನೈತೆ ಹೇಳು, ಸಮಾಧಾನದಿಂದ ಬಗೆಹರಿಸಿಕೊಳ್ಳು, ಯಾಕೆ ವಿಚಾರ ಮಾಡ್ತಿ?
ಕುಲಕರ್ಣಿ, ಬಗೆಹರಿಸಿಕೊಳ್ಳುವಂತ ಜಗಳ ಮಾಡಿದ್ದು ನೀನು ನಿಮ್ಮ ಸಾವುಕಾರ. ನೀವೇ ಒಂದು ತೀರ್ಮಾನಕ್ಕೆ ಬನ್ನಿ.
ಹಾ, ಇದು ನೋಡಪ್ಪ ಅಪ್ಪ ಹುಟ್ಟಿದ ಮಾತಂದ್ರ. ಯಾಕಂದ್ರ ಅರ್ಜುನ ಆನ್ಯಾಗ ಹುಟ್ಟಿ ಸೊಪ್ಪು ತಿನ್ನೋಕ್ಕಿಂತ ಇರಿವಾಗಿ ಹುಟ್ಟಿ ಸಕ್ರಿ ಮೇಯುವುದು ಲೇಸ್ ಅಂತ ಹೇಳ್ಯಾರ. ಅದಕ್ಕ ನಿನ್ನ ಹೊಲಕ್ಕೆ ಏನ್ ರೇಟ್ ಬೇಕಾಗೈತಿ ಕೇಳು, ಕೊಡಾಕ ನಮ್ಮ ಸಾವ್ಕಾರ ರೆಡಿ ಅದರು, ಕೊಟ್ಟು ಬಗೆಹರಿಸಿಕೊಳ್ಳೋಣ, ಯಾಕೆ ವಿಚಾರ ಮಾಡ್ತಿ?
ಕುಲಕರ್ಣಿ, ಬೇಡುವ ಬಡವನಿಗೆ ಸಾಕು ಎಂಬುವುದನ್ನೇ ಗೊತ್ತಿಲ್ಲ. ಅಂದಾಗ ನೀವೇ ಹೇಳಿಬಿಡಿ ಎಷ್ಟು ಕೊಡ್ತೀರಿ ಅಂತ.
ಕುಲಕರ್ಣಿ, ಎಷ್ಟು ಬೇಕಾದರೂ ಖರ್ಚು ಆಗುವತ್ತು. ಆ ಹೊಲ ಬೇಕೇ ಬೇಕು ನಮಗೆ. ನೀನೇ ಮಾತನಾಡು.
ನನಗ ಮಾತಾಡಂತ ಹೇಳ್ರಿ, ತಡ್ರಿ. ಅಲ್ಲಿ ಪ್ಯಾಕೆಟ್ ಒಂದು ಮನ್ಯಾಗ ಬಿಟ್ಟು ಬಂದನು, ಆದ್ರೂ ಹಿಂದಾಗಡೆ ತರ್ಸಾಕಸ್ತಾನ. ಎಲ್ಲರ ಫೋನ್ ಪೇ ಮಾಡಿಸ್ತಾನ. ನಮ್ಮ ಅಣ್ಣ ಕೊಟ್ರಿ ಅಂದ್ರೆ ಭಾಳ ಮಂದಿ ಅದಾರ. ಒಟ್ಟ ಇವತ್ತ ನೋಡ ಅರ್ಜುನ, ನಿನ್ನ ಒಟ್ಟ 3 ಎಕರೆ ಹೊಲಕ್ಕ 3 ಲಕ್ಷ ರೂಪಾಯಿ ಕೊಡ್ತಾವು. ಮೇಲಾಗಿ ನಿನ್ನ ತಮ್ಮ ಸಾಲಿ ಕಲಿತಾನ, ಬೇಕಂದ್ರ ಅವಂಗೊಂದು ನೌಕರಿನೂ ಕೊಡಿಸ್ತಾವು. ಮತ್ತಿನ್ನ ನೀ ಹೂ ಅಂದೆ ಅಂದ್ರ ನೋಡಿ ಒಂದ ಕಮ್ಮಂದ ಒಂದ ಏರ್ಪಾಟು ಮಾಡ್ತಾವ ನಿನಗ. ಯಾಕಂದ್ರ ಈಗಿನ ಕಾಲಕ್ಕೆಲ್ಲ ಪ್ಯಾಷನ್ ತಮ್ಮ, ಇದೆಲ್ಲ ಕಾಮನ್ ನಡ್ದತೆ.
ಲೇ ಕುಲಕರ್ಣಿ, ಹೆಣ್ಣ ಹೆಂಡಕ್ಕ ಮೋಸ ಹೋಗಿ ಹೊಲಸು ತಿನ್ನುವ ಕೆಲಸ ಮಾಡುವುದಿಲ್ಲ ಈ ಅನ್ನದಾತ. ಅಂದಾಗ ಇಂಥ ಹಲಕಟ್ಟು ಮಾತುಗಳು ಇನ್ನೊಂದು ಸಾರಿ ಎತ್ತಿದರೆ ಮಗನ ಕುತ್ತಿಗೆ ಹಿಚ್ಚಿಗೆ ರಕ್ತ ಕುಡಿದು ಬಿಡ್ತಾನೆ ಮಗನ.
ಅಯ್ಯಪ್ಪ, ಅವನ ಮೂರ್ ಲೋಕ ಕಂಡು ಬಂದಂಗ ಆತ್ ನೋಡ್ರಿ. ಅವನು ಮೂರ್ ಲೋಕದ ಗಂಡ ಅದಕ್ಕ ಅಂತಾರ. ಅಲ್ಲೋ ತಮ್ಮ ಅರ್ಜುನ, ಸಾವಕಾಶ ಹೆಚ್ಚುಕಪ್ಪ. ಮೊದಲ ಮುದಕ ಮನುಷ್ಯ, ಅದನ್ನ ಏನೋ ಮಣ್ಣು ತಿನ್ನು ಬಾಯಿ ಅಂದ್ರ ಮಣ್ಣು ತಿನ್ನೋ ಕೆಲಸ ಮಾತಾಡೀನಿ ತಮ್ಮ. ನಿನಗ ಒಟ್ಟ ರೊಕ್ಕ ಬ್ಯಾಡ ಅಂತಿಲ್ಲೋ ಬೇಡ, ಇಲ್ಲ ಹೆಣ್ಣು ಬ್ಯಾಡ ಅಂತಿಲ್ಲೋ ಬೇಡ, ರೊಕ್ಕಾರ ತಗೊಳ್ಳುವಂತಿ, ನಿನ್ನ ತಮ್ಮಗ ನೌಕರಿಯಾರ ತಗೊಳ್ಳುವಂತಿ. ಅದಕ್ಕೆ ಸಮಾಜರ ಬಗೆಹರಿಸಿಕೊಳ್ಳೋಣ. ಏನಂತಿಪ್ಪ ಇದಕ್ಕ?
ಕುಲಕರ್ಣಿ, ಈ ನಿನ್ನ ಸಾವುಕಾರ, ನೀನು ನಿಮ್ಮ ಸಾವುಕಾರ ನನ್ನ ಹೊಲಕ್ಕೆ ಬೆಲೆ ಕಟ್ಟಿದ್ದಕ್ಕೆ ನನಗೂ ಸಂತೋಷವಿದೆ. ಆದರೆ ನಂದು ಒಂದು ಕಂಡೀಷನ್ ಐತೆ, ಅದಕ್ಕೆ ನೀವು ಒಪ್ಪಿದ್ರ ಮಾತ್ರ ನಾ ಹೊಲ ಕೊಡುತ್ತೇನೆ.
ಏ ತಮ್ಮ ಅರ್ಜುನ, ನಮ್ಮ ಕಂಡೀಷನ್ ನೀವು ಒಪ್ಕೊಂಡಿಲ್ಲ ಸಾಕ, ನನ್ನ ಜೀವ ಹೋಗಿ ಹೊಳ್ಳಿ ಬಂದಂಗ ಆತ. ನಿನ್ನ ಕಂಡೀಷನ್ ಏನದಾವ ಹೇಳು, ನಾವು ನಮ್ಮ ಸೌಕರ್ಯ ಕೇಳಕ್ ರೆಡಿ ಅದಾವು.
ನೋಡು ಕುಲಕರ್ಣಿ, ನೀವು ಫ್ಯಾಕ್ಟರಿ ಕಟ್ಟುವುದರಿಂದ ಕಲಿತವರಿಗೆ ಉದ್ಯೋಗ ಸಿಗುತ್ತೆ ನಿಜ.
ಆದರೆ ಸರ್ಕಾರ ಫ್ಯಾಕ್ಟರಿ ಕಟ್ಟಲು ನಿಗದಿಪಡಿಸಿರುವ ಜಮೀನ ಪಾಳು ಇಲ್ಲ ಬಂಜರಿಯ ಜಮೀನು. ನೀವೇ ಫಲವತ್ತಾದ ಭೂಮಿಯನ್ನು ಬಳಸಿಕೊಳ್ಳುತ್ತಿರುವಿರಲ್ಲ, ಯಾಕೆ? ಯಾರು ಕೊಟ್ಟರು ನಿಮಗೆ ಪರ್ಮಿಷನ್? ಎಲ್ಲಿದೆ ನಿಮ್ಮ ಕಾನೂನು? ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ.
ಲೇ ಅರ್ಜುನ, ದುಡ್ಡು ಕೊಟ್ಟರೆ ಈ ದುನಿಯಾದಲ್ಲಿ ಸರ್ಕಾರವೇ ಕಣ್ಣು ಮುಚ್ಚಿಕೊಂಡಿರುತ್ತದೆ. ಅಂದಾಗ ನೀನು ತಲೆ ಕೆಡಿಸಿಕೊಳ್ಳೋದು ಬೇಡ. ನಿನಗೆಷ್ಟು ಬೇಕು ಕೇಳು, ಕೊಡ್ತೀನಿ. ಕುಲಕರ್ಣಿ, ಕೊಟ್ಟ ಮಾತಿನಂತೆ ಕೊಟ್ಟು ಬಿಡು ಈ ಹಣವನ್ನು.
ತಗೊಂಡ ಬರ್ತೀನಿ ತಡ್ರಿ ಹಂಗಾರ. ತಗೊಳಪ್ಪ ತಮ್ಮ, ಒಟ್ಟ ಇದ್ರಾಗ 3 ಲಕ್ಷ ರೂಪಾಯಿ ಅದಾವು, ಕರೆಕ್ಟ್ ಅದಾಗೆಲ್ಲ ಎನಿಸ್ಕೊಪ್ಪ ಮತ್ತ.
ಕುಲಕರ್ಣಿ, ನಾನು ಮೊದಲೇ ಹೇಳಿಲ್ಲವೇ, ನನ್ನ ಕಂಡೀಷನ್ಗೆ ಒಪ್ಪಿದರೆ ಮಾತ್ರ ನಾ ಹೊಲ ಕೊಡುತ್ತೇನೆ ಎಂದು?
ಮತ್ತೇನಿದೆ ನಿನ್ನ ಕಂಡೀಷನ್? ಮಾತಿನಂತೆ ರೊಕ್ಕ ಕೊಟ್ಟವಲ್ಲ.
ಲೇ ಜಯರಾಜ, ನೀನು ನನಗೆ ಕೊಡಬೇಕಾದ ಹಣವನ್ನು ನಿನ್ನ ಹತ್ತಿರ ಇಟ್ಟುಕೊಂಡು ಅದೇ ಹಣವನ್ನು ಅನ್ನ ನೀರು ಇಲ್ಲದೆ ತಿಂದು ನೀ 3 ದಿನ ಬದುಕಿ ತೋರಿಸಿ. 3 ದಿನದ ನಂತರ ಇಲ್ಲಿಗೆ ಬರುತ್ತೇನೆ. ಒಂದು ವೇಳೆ ನೀವು ಬದುಕಿದರೆ ನಾನು ಮಾತು ಕೊಟ್ಟಂತೆ ನನ್ನ ಹೊಲವನ್ನು ಬರೆದು ಕೊಟ್ಟು ಒಂದು ಬಿಡಿಗಾಸು ಇಲ್ಲದೆ ಮನೆಗೆ ತರುತ್ತೇನೆ. ಒಂದು ವೇಳೆ ನೀವು ಸತ್ರೆ ನಿಮ್ಮ ಹೆಣದ ಮ್ಯಾಲ 3 ಬಗಸಿ ಮಣ್ಣು ಹಾಕಿ ಹೋಗ್ತೇನೆ. ಏನಂತೀರ?
ನೀ ಹೋಗು.
ಏ ಸಕ್ಕಿನ ಬರುವ ಅರ್ಜುನ, ಹಾಳಿಯನ್ನು ತಿಂದು ಬದುಕಲಿಕ್ಕೆ ನನ್ನನ್ನು ದನವೆಂದು ತಿಳಿದೆಯಾ ರಾಸ್ಕಲ್?
ಅಲ್ಲೋ ತಮ್ಮ ಅರ್ಜುನ, ಅನ್ನ ನೀರು ಇಲ್ಲ ಹಾಳಿ ತಿಂದು ಹೆಂಗ ಬದುಕಾಕತ್ತೆ?
ಏ ಕುಲಕರ್ಣಿ, ದುಡ್ಡಿದ್ದರೆ ಏನು ಬೇಕಾದರೂ ಮಾಡಬಹುದು ಎಂದು ತಿಳಿದುಕೊಂಡಿರುವಿಯಾ?
ಗರ್ವದಿಂದ ಮಾತನಾಡುವುದಕ್ಕಿಂತ ಮುಂಚೆ ತಿಳಿಯಬೇಕಲೇ ಈ ರೈತನ ತಾಕತ್ತು. ಅಂದಾಗ ಅನ್ನ ಕೊಡುವ ಪವಿತ್ರವಾದ ಭೂಮಿ ತಾಯಿನ ಪಂಜಿ ಮಾಡಕ್ ಹೊಂಟಿರಲ್ಲ ಮಕ್ಕಳ, ನಿಮ್ಮನ್ನ ಹದ್ದ ಹದ್ದ ಅರ್ಧ ತಿಂದಂಗ ತಿಂದು ಬಿಟ್ಟೇನು, ಹುಷಾರ್.
ಏ ಅರ್ಜುನ, ನಿನ್ನ ಮೂರ್ಖತನದ ಮಾತುಗಳನ್ನು ಕೇಳಲು ಇದು ಧರ್ಮಯುಗವಲ್ಲ, ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕುರುಡ ಕಾಂಚಾಣ ಕುಡಿಸಿದಂತೆ ಕಾಲವಿದು. ಅಂದಾಗ ದೊಡ್ಡತನದಿಂದ ದೊಡ್ಡ ಮಾತುಗಳನ್ನಾಡಿ ದೊಡ್ಡ ಬಲ್ಲಿ ಬೀರುವ ಕುರಿಯಾಗಬೇಡ.
ಲೇ ಸಾವ್ಕಾರ, ಕೊಬ್ಬಿದ ಮನಸ್ಸಿನಿಂದ ಎದೆ ಉಬ್ಬಿಸಿ ಬಂದಿದ್ದೆ ನಿಜವಾದರೆ ನನ್ನ ಹೊಲದಲ್ಲಿ ಬೆಳೆಯುವ ಕಸದಂತೆ ಕಿತ್ತು ಅಗೆದು ಹೊಸಕಿ ಹಾಕಬಲ್ಲೆ. ಲೇ ಸಾವ್ಕಾರ, ಹೆಣ್ಣು ಹೆಂಡಕ್ಕೆ ಭೂತಾಯಿ ಮಾರುವ ಬಂಡ ತಾಯಿಗಂಡ ರಾಜಕಾರಣಿಗಳೆಂದು ತಿಳಿದುಕೊಂಡಿರುವಿಯಾ ನನ್ನನ್ನು? ಇವನು ನೇಗಿಲ ಯೋಗಿ. ತೋ ತೋ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ.
ಲೇ ಅರ್ಜುನ, ನಿನ್ನ ಮೂರ್ಖತನದ ಮಾತಿಗೆ ಮರುಳಾಗಿ
ನಡೆದುಕೊಳ್ಳಲು
ನಿನ್ನ ಮೂರ್ಖತನದ ಮಾತಿಗೆ ನಡೆಯಲು ತೆರೆಯಲ್ಲ.
ಲೇ ಸಾವ್ಕಾರ, ಕುರಿ ಅಲ್ಲಲೇ ಇದು, ನಿನ್ನಂತ ರಾಕ್ಷಸರನ್ನ ಹೊಂಚು ಹಾಕಿ ಕುಂತ ಹುಲಿ.
ಲೇ ಅರ್ಜುನ, ನಿನ್ನಂತ ಹಿಂಡು ಹುಲಿಗಳನ್ನು ಸಾಕುವ ಬಂಡ ಹುಲಿ ಈ ಜಯರಾಜ. ಅಂದಾಗ ಚಂಡತನದಿಂದ ಮಾತನಾಡಿ ಮಸನಕ್ಕೆ ಹೋಗಬೇಡ, ಹುಷಾರ್.
ಲೇ ಜಯರಾಜ, ಹಾಗಂದ ಮಾತ್ರಕ್ಕೆ ಸೇಡಿಗೆ ಬಿದ್ದರೆ ಜೀವ ಹೋದರೂ ಜರಿಯುವುದಿಲ್ಲ ಈ ಅರ್ಜುನ. ಅಂದಾಗ ನೀನು ಬಿರುಗಾಳಿ ಆದರೆ ನಾನು ಸುಂಟರ ಗಾಳಿ, ನೀನು ಸುಂಟರ ಗಾಳಿ ಆದರೆ ನಾನು ಸುನಾಮಿ. ಅರ್ಜುನ ಅನ್ನುವುದನ್ನು ಮಾತ್ರ ಮರಿಬೇಡ.
ಸಮಾಧಾನ ಮಾಡ್ಕೊರಪ್ಪ, ಸಮಾಧಾನ ಮಾಡ್ಕೋ.
ಅಲ್ಲೋ ತಮ್ಮ ಅರ್ಜುನ, ಸಮಾಧಾನ ಮಾಡ್ಕೊರಪ್ಪ, ಸಮಾಧಾನ ಮಾಡ್ಕೋ.
ಲೇ ಸಾವ್ಕಾರ, ಮುತ್ತಿನಂತ ಮಾತು ಹೇಳುತ್ತೇನೆ ಕೇಳು. ನೀನು ಕೊಡುವ ಹಣ ನನ್ನ ಹೊಲದಲ್ಲಿ ಬೆಳೆಯುವ ಕರ್ಕಿ ಪತ್ರಿಯ ಸಮಾನ. ಲೇ ಕುಲಕರ್ಣಿ, ಕೊನೆಯದಾಗಿ ಒಂದು ಮಾತು ಹೇಳುತ್ತೇನೆ ಕೇಳು. ನಿನಗೂ ನಿನ್ನ ಸಾವ್ಕಾರನಿಗೂ ನೀವು ನಿಮ್ಮ ಜಮೀನಿನಲ್ಲಿ ಏನು ಬೇಕಾದರೂ ಮಾಡಿಕೊಳ್ಳಿ, ಅದನ್ನು ಬಿಟ್ಟು ನನ್ನ ಜಮೀನಿಗೆ ಏನಾದರೂ ಬಂದ್ರೆ ಅದೇ ಮಣ್ಣಲ್ಲಿ ಮಣ್ಣಾಗಿಸಿ ಬಿಡುತ್ತೇನೆ.
ಗಡಗಡೆ ಗಡಗಡೆ ಗಡಿಗಿಸು ಭದ್ರ, ಗುಡುಗುಡು ಗುಡುಗುಡ ಗುಡುಗುವ ರುದ್ರ.
ಲೇ ಕುಲಕರ್ಣಿ, ಮುಚ್ಚಲೆ ಬಾಯಿನ. ಲೇ ಅರ್ಜುನ, ಅಂದು ಕೌರವರು ಪಾಂಡವರ ರಣ ಸೇಡಿಗಾಗಿ ರಣಭೂಮಿಯಲ್ಲಿ ಮಣ್ಣು ಮುಕ್ಕಿ ಹೋದರು. ಅದರಂತೆ ಹಿರಣ್ಯ ಕಶಪ್ಪನು ತಮ್ಮ ತಮ್ಮನ ಸಾವಿನ ಸೇಡಿಗಾಗಿ ದೇವಾನುದೇವತೆ ವಿರುದ್ಧ ಮಾಡಿ ಮಣ್ಣು ಮುಕ್ಕಿ ಹೋದನು. ಅದಕ್ಕೆ ಅರ್ಜುನ, ನಿನ್ನ ಮನೆತನವನ್ನು ಸರ್ವನಾಶ ಮಾಡುವವರಿಗೆ ನನಗೆ ಸಮಾಧಾನವೇ ಇಲ್ಲ.
ಸಾವ್ಕಾರ ಸಾವ್ಕಾರ, ಇಲ್ಲಿ ಕೂತ್ ಕಿವಿ ಕೇಳೋ ಕಿವಿಗಳ ಮೊದಲ ಸರಿ ಇಲ್ಲ. ಹೋಗಿ ಏನಕ್ಕೆನಾರ ಅರ್ಜು ಮುಂದೆ ಚಾಳಿ ಹೇಳಿಗಳವು. ನಡ್ರಿ ಮೊದಲು ಹೋಗೋಣ, ಎಲ್ಲಾರು ಹೇಳೋಕಿತ್ರ ಮೊದಲ.